ಫೈಮೊಸಿಸ್ ಪುರುಷರಿಗೆ ಪುರುಷ ಅಂಗದಲ್ಲಿ ಇರುವ ಮುಂಚಿನ ಚರ್ಮದ ಕಗ್ಗೊಮ್ಮಲು ಕಗ್ಗೊಮ್ಮಲು ಇದೆ ಎಂದು ಫೈಮೊಸಿಸ್ ಎಂದು ಹೇಳುತ್ತೇವೆ. ಅಂದರೆ ಸಾಮಾನ್ಯವಾಗಿ ಇರುವ ಚರ್ಮವನ್ನು ಹಿಂದೆ ಎಳೆಯಲು ಸಾಧ್ಯವಾಗುವುದಿಲ್ಲ, ಹಿಂಪಡೆಯಲು ಅಸಮರ್ಥತೆ, ಹಿಂದೆ ಎಳೆಯಲು ಸಾಧ್ಯವಾಗದ ಒಂದು ಪರಿಸ್ಥಿತಿ ಉಂಟಾಗುವುದು ಫೈಮೊಸಿಸ್ ಎಂದು ಕರೆಯಲಾಗುತ್ತದೆ. ಇದು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಏನು ಕಾರಣ? ಇದು ಸ್ಪಷ್ಟವಾಗಿದೆ. ಇದಕ್ಕೆ ನಾವು ಯಾವ ಯಾವ ಮುನ್ನೋಟಗಳನ್ನು ತೆಗೆದುಕೊಳ್ಳಬೇಕು, ಏನು ರೀತಿಯಲ್ಲಿ ನಿರ್ಣಯ ಮಾಡಬಹುದು, ಚಿಕಿತ್ಸೆ ನೀಡಬೇಕೆ ಅಥವಾ ಇಲ್ಲವೇ, ಔಷಧಿಗಳು ಇದೆಯಾ ಅಥವಾ ಶಸ್ತ್ರಚಿಕಿತ್ಸಾ ಆಯ್ಕೆಗಳು, ಶಸ್ತ್ರಚಿಕಿತ್ಸೆ ಎಂದರೆ ಯಾವುದು ಉತ್ತಮವಾಗಿದೆ? ಕೋಷ್ಟಕಗಳಿಗೆ ಈ ವಿಡಿಯೋದಲ್ಲಿ ನಾವು ಉತ್ತರ ನೀಡುತ್ತೇವೆ. ಅಶೋಕ್ ಶಕ್ ಪರಿಪೂರ್ಣತೆ ಮತ್ತು ಶ್ರೀ ಚಕ್ರ ವೈದ್ಯಾಲಯದ ನಮ್ಮ ವಿಡಿಯೋ ದಾಖಲಾತಿಗಳು. ಈ ಫೈಮೊಸಿಸ್ ಸರ್ಕಮ್ಸಿಷನ್ ಈ ಹಂತದಲ್ಲಿ ಎಲ್ಲಾ ವಿಷಯಗಳನ್ನು ಹೇಗೆ ಅಂದರೆ ಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಿ. ಬಹಳಷ್ಟು ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರು ಈ ಫೋರ್ಸ್ಕಿನ್ ಟೈಟನಿಂಗ್ ಅನ್ನು ಹಂಚಿಕೊಳ್ಳಿ. ಅಂದರೆ ಸಾಮಾನ್ಯವಾಗಿ ಒಂದು ಪೆನಿಸ್ ಹೇಗಿರುತ್ತದೆ ಅಂದರೆ ಅದರಲ್ಲಿ ಬಂದಾಗ ಶಾಫ್ಟ್ನ ಒಂದು ಭಾಗ ಇರುತ್ತದೆ. ಆ ಶಾಫ್ಟ್ ಮುಂದೆ ಬಂದು ಮೊಟ್ಟೆ ಭಾಗವನ್ನು ಹೇಳಿದರೆ ಗ್ಲಾನ್ಸ್ ಪೆನಿಸ್ ಆಗಿ ಬದಲಾಗುತ್ತದೆ. ಈ ಶಾಫ್ಟ್ ಅನ್ನು ಕವರಿಂಗ್ ಮಾಡಲಾಗಿದೆ. ತೋಳ ಭಾಗವು ಆ ಗ್ಲಾನ್ಸ್ಗಳನ್ನು ಸೇರಿಸಿ ಕವರಿಂಗ್ ಮಾಡಲು ದೇವರು ಅದು ಫೊರೆಸ್ಕಿನ್ ಮುಂಚಿನ ತೋಳವನ್ನು ನಿರ್ಮಿಸಲಾಗಿದೆ. ಇದು ಸಾಮಾನ್ಯವಾಗಿ ಬರುತ್ತದೆ. ಎಲ್ಲರಿಗೂ ನೈಸರ್ಗಿಕವಾಗಿ ಕವರಿಂಗ್ ಆಗಿರುತ್ತದೆ. ಬಹಳಷ್ಟು ತೋಳಗಳು ಸಾಮಾನ್ಯವಾಗಿ ಇರುತ್ತವೆ. ಮೂತ್ರ ಹೋಗುವಾಗ ಅಥವಾ ಕ್ಲೀನ್ ಮಾಡುವಾಗ ಅಥವಾ ಲೈಂಗಿಕ ಸಂಪರ್ಕ ಇರುವಾಗ ಈ ರೀತಿಯ ಪರಿಸ್ಥಿತಿಯಲ್ಲಿ ಆ ಫೋರ್ಸ್ಕಿನ್ ಹಿಂಭಾಗಕ್ಕೆ ಹೋಗುತ್ತದೆ, ರಿಟ್ರ್ಯಾಕ್ಟ್ ಮಾಡಬಹುದು. ಇದು ಸಾಮಾನ್ಯವಾಗಿದೆ. ಇದರಲ್ಲಿ ಏನಾದರೂ ಒಂದು ಕಾರಣದಿಂದ ಹಿಂಭಾಗಕ್ಕೆ ಎಳೆಯಲು ಸಾಧ್ಯವಾಗದ ಪರಿಸ್ಥಿತಿ ಉಂಟಾದಾಗ ಅದು ಫೋರ್ಸ್ಕಿನ್ ಕಠಿಣವಾಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಇದರಲ್ಲಿ ಏನು ಏನು ಸಮಸ್ಯೆಗಳು ಇವೆ ನಮಗೆ ಸಂಭವಿಸುವ ಸ್ಥಳದಲ್ಲಿ ಅಂದರೆ ಒಂದು ಬಾರಿಗೆ ಆ ಫೋರ್ಸ್ಕಿನ್ ಬರುವುದಿಲ್ಲದ ಕಾರಣ ಕೆಲವೊಮ್ಮೆ ಫೋರ್ಸ್ಕಿನ್ ಎಳೆಯುವಾಗ ಕತ್ತರಿಸುವಿಕೆಗಳು ಸಂಭವಿಸಿ ತೀವ್ರತೆ ನೋವು ಈ ರೀತಿಯಾಗಿ ಸಂಭವಿಸಬಹುದು. ಎರಡನೇದು ಆ ಫೋರ್ಸ್ಕಿನ್ ಸೋಂಕುವಾಗಿ ಒಂದು ಬಲಾನಿಟಿಸ್ ಮತ್ತು ಪ್ರೋಸ್ಟಟಿಟಿಸ್ ಎಂದು ಹೇಳಿ ಒಂದು ಸೋಂಕು ಸಂಭವಿಸಿ ಅದರಲ್ಲಿ ಪುಸ್ ಅಥವಾ ಕೆಂಪುತನ ಇದೆ, ಈ ರೀತಿಯ ಪರಿಸ್ಥಿತಿ ಸಂಭವಿಸಬಹುದು. ಮೂರನೇದು ಡಯಾಬಿಟಿಸ್ ಬಲಾನೋಪೋಸ್ಟಿಟಿಸ್ ಸ್ಥಿತಿಗಳೊಂದಿಗೆ ರೋಗಿಗಳು ಸಂಭವಿಸಬಹುದು. ಫೋರ್ಸ್ಕಿನ್ ಪಡೆಯುತ್ತದೆ. ಸಂಪರ್ಕ ಇರುವಾಗ ಮೂತ್ರ ಹೋಗಿದ ನಂತರ ಎರಿಚಲ್ ಉಂಟಾಗುತ್ತದೆ. ಇದು ಮೂವತ್ತು ಪರ್ಸೆಂಟ್ ಡಯಾಬಿಟಿಸ್ ರೋಗಿಗಳಿಗೆ ಈ ರೀತಿಯಾಗಿ ಬರುವ ಸಾಧ್ಯತೆ ಇದೆ. ನಾಲ್ಕನೆಯವನು ಲೈಂಗಿಕ ಸಂಪರ್ಕದಲ್ಲಿ ಅಲ್ಲಿದ್ದಾಗ ನಾರ್ಮಲಾ ಬಂದರು ಫೋರ್ಸ್ಕಿನ್ ಹಿಂದೆ ಬರುವುದಿಲ್ಲ, ಆ ಸ್ಥಳದಲ್ಲಿ ಬಂದು ಕಪ್ಪಾಗುತ್ತದೆ, ಒಂದು ಸಮಸ್ಯೆ. ಈ ನಾಲ್ಕು ವಿಷಯಗಳಿಗಾಗಿ ನಾವು ಏರ್ಪಡಿಸಬಹುದು. ಫೋರ್ಸ್ಕಿನ್ ಬಗ್ಗೆ ಬಹಳ ಖೈಡೆಡು ತೆಗೆದುಕೊಂಡು ನೋಡಬೇಕು. ಆದ್ದರಿಂದ ಈ ಫೋರ್ಸ್ಕಿನ್ ಟ್ರಾಕ್ಟ್ ಆಗಲು ಏನು ಏನು ಕಾರಣಗಳು ಇರುತ್ತದೆ ಅಂದರೆ ಎರಡು ವಿಷಯಗಳೇ ಒಂದೇ ಬರುತ್ತದೆ. ಕಾಂಜೆನಿಟಲ್ ಫಿಮೋಸಿಸ್ ಒಂದು ಸ್ಥಿತಿಯಾಗಿದೆ, ಪ್ಯಾಥೊಲಾಜಿಕಲ್ ಫಿಮೋಸಿಸ್ ಒಂದು ಸ್ಥಿತಿಯಾಗಿದೆ. ಕಾಂಜೆನಿಟಲ್ ಫಿಮೋಸಿಸ್ ಅಂದರೆ ಎಲ್ಲಾ ಪುರುಷ ಮಕ್ಕಳೇ ಹುಟ್ಟುವಾಗ ಚರ್ಮಕ್ಕೆ ಅಂಟಿಕೊಳ್ಳುತ್ತದೆ. ಏಕೆ ಈ ರೀತಿಯ ಭಗವಂತ ಬಡಿಸಿದ್ದಾನೆ ಅಂದರೆ ಆ ತೋಳ ಒಟ್ಟಿಗೆ ಇರುವಾಗ ಹೊರಗೆ ಇರುವುದರಿಂದ ಎಕ್ಸ್ಟರ್ನಲ್ ಜರ್ಮ್ಸ್ ಮಕ್ಕಳಿಗೆ ಬಂದು ಗರ್ಭಪತ್ತೆಯಲ್ಲಿ ಇರುತ್ತದೆ. ಅದರಲ್ಲಿರುವ ಇನ್ಫೆಕ್ಷನ್ ಏನೂ ಆಗದಂತೆ ಇರಿಸಲು ಆ ರೀತಿಯಲ್ಲಿಯೇ ದೇವರು ಒತ್ತಿರುತ್ತಾನೆ. ದಿನದಿಂದ ದಿನಕ್ಕೆ ಇದು ಆಟೋಮ್ಯಾಟಿಕ್ ಆಗಿ ಆ ಗ್ರಂಥಿಗಳಲ್ಲಿ ಇರುವ ಎಪಿಥೆಲಿಯಂ ಬಂದು ಬೆಳೆಯುತ್ತಾ ಈ ಫೊರೆಸ್ಕಿನ್ ಅದರಲ್ಲಿ ಕೊಂಚ ಡಿಟ್ಯಾಚ್ ಆಗಿ ತಾನ ನಂತರ ಬರುವ ಮಟ್ಟಿಗೆ ಪರಿಸ್ಥಿತಿ ಉಂಟಾಗುತ್ತದೆ. ಕಂಜೆನಿಟಲ್ ಫಿಮೋಸಿಸ್ ಇದು ಯೂಸುವಲ ಮೂರರಿಂದ ಐದು ವರ್ಷಗಳಲ್ಲಿ ಎಲ್ಲಾ ಪುರುಷರು ಕಂದೆಗಳಿಗೆ ಬಂದು ರಿಟ್ರ್ಯಾಕ್ ಆಗಿ ಸಂಪೂರ್ಣವಾಗಿ ನಂತರ ಬರುವ ಪಥೋಲಾಜಿಕಲ್ ಫೈಮೊಸಿಸ್ ಇದರಲ್ಲಿ ಏನು ಆಗುತ್ತದೆ ಅಂದರೆ ಏನಾದರೂ ಒಂದು ಇನ್ಫೆಕ್ಷನ್ ಲಯೋ ಅಥವಾ ಡಯಾಬಿಟಿಸ್ ಲಯೋ ಇಲ್ಲ ಫೋರ್ಸ್ಫುಲ್ ಫೋರ್ಸ್ಕಿನ್ ಬಂದು ನಂತರ ಏನನ್ನಾದರೂ ಎಳೆಯಿರಿ ಮತ್ತು ಬಿಡಿ, ಗಾಯಗಳು ಅಥವಾ ಬೇರೆ ಯಾವುದೋ ಕಾರಣ ಸೋಂಕು ಲೈಂಗಿಕವಾಗಿ ಹರಡುತ್ತದೆ.
ಅಲ್ಲಿ ರೋಗ ಬಂದು ಅಂಟಿಕೊಂಡಿತು, ಮಚ್ಚೆ ಬಂದು ಆ ಪೋರ್ಸ್ ಚರ್ಮವನ್ನು ಕುಗ್ಗಿಸಿತು. ಏಕೆಂದರೆ ಟೈಟಾನ್ ಅಥವಾ ಕ್ಯಾನ್ಸರ್ ಲೆಸಿಯಾನ್ ಅಲ್ಲ, ಏಕೆಂದರೆ ಯಾವುದೋ ರೂಪಗೊಂಡು ಆ ಜಾಗಕ್ಕೆ ಬಂದು ಫೊರೆಸ್ಕಿನ್ ಟೈಟಾನ್ ಆಗುತ್ತದೆ. ಮಾದರಿಯಾದ ಪಥೋಲಾಜಿಕಲ್ ಫೈಮೊಸಿಸ್ ಬರುವುದಾಗಿದೆ. ಸೊ ಫೈಮೊಸಿಸ್ ಎರಡು ಪ್ರಕಾರಗಳಾಗಿವೆ, ಜನ್ಮಜಾತ ಫೈಮೊಸಿಸ್ ಮತ್ತು ಇನ್ನೊಂದು ಪಥೋಲಾಜಿಕಲ್ ಫೈಮೊಸಿಸ್. ಡಾಕ್ಟರ್, ಈ ಫೈಮೊಸಿಸ್ ಹೊಂದಿರುವುದು ಇದನ್ನು ನಾನು ಹೇಗೆ ಕಾಯಿಲೆ ಕಂಡುಹಿಡಿಯುತ್ತೇನೆ ಅಂದರೆ ಖಂಡಿತವಾಗಿ ಒಂದು ಈ ತಂತ್ರಜ್ಞ ವೈದ್ಯರು ಬಂದು ನೀವು ಸಂಪರ್ಕಿಸಬೇಕು, ಅವರು ನೋಡುತ್ತಾರೆ. ಮರುವ ವೈದ್ಯಕೀಯ ಪರೀಕ್ಷೆಗಳ ಮೂಲಕವೇ ಅದನ್ನು ಕಂಡುಹಿಡಿಯಬಹುದು. ಕೆಲವು ಕ್ಷಣಗಳಲ್ಲಿ ಬೇರೆ ಏನಾದರೂ ಸೋಂಕು ಇದೆಯಾ ಎಂದು ಅಂದರೆ ಚೆಕ್ ಮಾಡಿ ನೋಡಲು ಒಬ್ಬ ಕೌಂಟ್ಸ್, ಶರೀರದಲ್ಲಿ ಡಯಾಬಿಟಿಸ್ ಇದೆ ಎಂದು ಪರೀಕ್ಷೆ ಮಾಡಿ ನೋಡೋಣ. ಬೇರೆ ಲೈಂಗಿಕ ಸಂಪರ್ಕದ ಕಾಯಿಲೆಗಳಾದರೆ ಏನಾದರೂ ಇದೆ ಎಂದು ಅಂದರೆ ಹೆವ್ ಹಬಸ್ ಟಾರ್ಚ್ ಕಾಂಪ್ಲೆಕ್ಸ್ ವಿಡ್ರಾ ಪರೀಕ್ಷೆ, ಈ ರೀತಿಯ ಎಲ್ಲ ಪರೀಕ್ಷೆಗಳು ಅವಶ್ಯವಾದರೆ ಇದೇ ಸಮಯದಲ್ಲಿ ಏನಾದರೂ ಕಟ್ಟಿಗಳು ಇದ್ದರೆ ಅದನ್ನು ಬಯಾಪ್ಸಿ ತೆಗೆದು ಕ್ಯಾನ್ಸರ್ ಪರಿಹಾರವಿದೆಯಾ ಇಲ್ಲದಿದ್ದರೆ ಅದರ ಮೂಲದಿಂದ ಪರೀಕ್ಷೆ ಮಾಡಿ ನೋಡುತ್ತಿದ್ದಾರೆ. ಈ ಫಿಮೋಸಿಸ್ ಬಗ್ಗೆ ಇದು ಬಹಳ ಮುಖ್ಯ. ಇದರಲ್ಲಿ ಹೇಗೆ ಚಿಕಿತ್ಸೆ ನೀಡುವುದು ಅಂದರೆ ಬಹಳಷ್ಟು ಫಿಮೋಸಿಸ್ ನಮಗೆ ಮುನ್ಸೂಚನೆಯದು ಸ್ವಯಂಚಾಲಿತವಾಗಿ ಕ್ಲಿಯರ್ ಆಗುತ್ತಿದೆ. ಕಂಡೀಷನ್ ಎಂದರೆ ಕೆಲವೊಮ್ಮೆ ಆ ಫಿಮೋಸಿಸ್ ಬಂದು ಕ್ಲಿಯರ್ ಆಗುವುದಿಲ್ಲ. ಅಂದರೆ ನಾವು ಕಡ್ಡಾಯವಾಗಿ ದಿನಕ್ಕೆ ಸರಿಯಾಗಿ ಆ ಫೋರ್ ಸ್ಕಿನ್ ಅನ್ನು ಸ್ವಲ್ಪ ಸ್ವಲ್ಪವಾಗಿ ಮೆದುಮೆದುವಾಗಿ ಹಿಂದೆ ಎಳೆಯುತ್ತಾ ತೊಳೆಯಬಹುದು. ತೊಳೆಯುವಾಗ ಒಂದು ಮೈಲ್ ಸ್ಟೆರಾಯ್ಡ್ನಲ್ಲಿ ದೋಸ್ ಸ್ಟೆರಾಯ್ಡ್ ಓಂಟ್ಮೆಂಟ್ಗಳು ಬಹಳಷ್ಟು ಇವೆ. ಓಂಟ್ಮೆಂಟ್ಗಳನ್ನು ನಿಯಮಿತವಾಗಿ ಹಚ್ಚಿದರೆ ಈ ಫಿಮೋಸಿಸ್ ಸ್ವಲ್ಪ ಕೊಂಚಮಾದರೂ ಹಿಂದಿರುಗುತ್ತದೆ. ಈ ಪರಿಸ್ಥಿತಿಯಲ್ಲಿ ಹಿಂದಿರುಗದ ಒಂದು ಫಿಮೋಸಿಸ್ ಇದೆ. ಅದಾದರೆ ಅದು ಖಂಡಿತವಾಗಿ ಸರ್ಕಮ್ಸಿಷನ್ ಮಾಡಬೇಕು. ಸರ್ಕಮ್ಸಿಷನ್ ಎಂದರೆ ಏನು? ಅದನ್ನು ನೋಡಿದರೆ ಮುಂಚಿನ ತೋಳಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆ, ಅದನ್ನು ಬಂದು ತೆಗೆದು ಹಾಕುವುದು ಸರ್ಕಮ್ಸೆಷನ್ ಎಂದು ಹೇಳಲಾಗುತ್ತದೆ. ಮುಟ್ಟಿಳುವಾಗ ಪೇನ್ಲೆಸ್ ಪ್ರೊಸೀಜರ್ ಇದೆ, ಏಕೆಂದರೆ ಸ್ಥಳದಲ್ಲಿ ಮದ್ದು ಹಾಕಲಾಗುತ್ತದೆ. ಈ ಸರ್ಕಮ್ಸೆಷನ್ ಬಂದು ಮೂರು ಪ್ರಕಾರಗಳ ಸರ್ಕಮ್ಸೆಷನ್ ಸಾಮಾನ್ಯವಾಗಿ ಮಾಡಬಹುದಾದದ್ದು ಒಂದಾಗಿದೆ. ಬಂದು ಓಪನ್ ಸರ್ಕಮ್ಸೆಷನ್, ಇದರಲ್ಲಿ ಬಂದು ತೈಯಲ್ ಮೂಲಕ ಎಲ್ಲ ಅತಿರೇಕ ಚರ್ಮವನ್ನು ಬಂದು ಕತ್ತರಿಸಿ ತೆಗೆದುಹಾಕುವುದು. ರಕ್ತಸ್ರಾವ ಪಾಯಿಂಟ್ಸ್ ಎಲ್ಲವೂ ಬಂದು ಒಂದು ಕರೆಂಟ್ ಮೂಲಕ ಸುರಕ್ಷಿತವಾಗಿ ಮಾಡಲಾಗುತ್ತದೆ. ಅದರ ನಂತರ ಕತ್ತರಿಸಿದ ಕಡೆಯನ್ನು ತೈಯಲ್ ಮೂಲಕ ಸೇರಿಸಲಾಗುತ್ತದೆ. ಪೆನ್ ಸರ್ಕಮ್ಸೆಷನ್ ಅಂದರೆ ಎರಡನೇ ಮುಖ್ಯವಾದುದು ಲೇಸರ್ ಸರ್ಕಮ್ಸೆಷನ್. ಇದರಲ್ಲಿ ಕೂಡ ಕಟ್ ಮಾಡುತ್ತೇವೆ, ಆದರೆ ಕತ್ತಿ ಮೂಲಕ ಕಟ್ ಮಾಡದೆ ಲೇಸರ್ ಕರೆಂಟ್ ಮೂಲಕ ಕಟ್ ಮಾಡಲಾಗುತ್ತದೆ. ಅದರಲ್ಲಿ ಇನ್ನೂ ಶ್ರೇಷ್ಠವಾದ ಶುದ್ಧತೆ ಉತ್ತಮವಾಗಿರುತ್ತದೆ. ಪ್ಲಸ್ ಅದರಲ್ಲಿ ಇರುವ ಬ್ಲೀಡಿಂಗ್ ಪಾಯಿಂಟ್ಸ್ ಸ್ವಯಂಚಾಲಿತವಾಗಿ ಕೋಆಗ್ಯುಲೇಟ್ ಆಗುತ್ತವೆ. ತೈಯಲ್ಗಳು ತುಂಬಾ ಕಡಿಮೆ ಅಗತ್ಯವಿದ್ದರೆ ಹಾಕಬಹುದು, ಇಲ್ಲವಾದರೆ ಖಂಡಿತವಾಗಿಯೂ ತೈಯಲಿಲ್ಲದೆ ಮಾಡಬಹುದು. ಮೂರನೇ ಮೆಥಡ್ ತುಂಬಾ ಆಧುನಿಕವಾಗಿದೆ. ಇಲ್ಲಿರುವುದು ಸ್ಟಾಪ್ಲರ್ ಸಿರ್ಕಮ್ಸಿಷನ್. ಇದರಲ್ಲಿ ಒಂದು ಕೃತ್ರಿಮ ಸ್ಟೇಪಲ್ ಉಪಕರಣಗಳನ್ನು ಬಳಸಿಕೊಂಡು ಆ ರೀತಿಯ ಒಂದು ಅಪ್ಲಿಕೇಶನ್ ಮಾಡುವಾಗ ಅದೇ ಉಪಕರಣದಲ್ಲಿ ಇದು ಒಂದು ಡಿಸ್ಪೋಸಬಲ್ ಉಪಕರಣವಾಗಿರುತ್ತದೆ. ಅದರ ಮೂಲಕ ಒಂದೇ ಗನ್ ಫೈರ್ನಲ್ಲಿ ಆ ಅಧಿಕ ಚರ್ಮವನ್ನು ಕತ್ತರಿಸುತ್ತೇವೆ. ಬ್ಲೀಡಿಂಗ್ ಪಾಯಿಂಟ್ಗಳು ಮತ್ತು ಕತ್ತರಿಸಿದ ಚರ್ಮ ಸಿಲಿಕೋನ್ ಆಗಿರುತ್ತವೆ. ಜೆಲ್ ಮತ್ತು ಸ್ಟೇಪಲ್ಗಳನ್ನು ಬಳಸಿಕೊಂಡು ಸೀಲಿಂಗ್ ಮಾಡಲಾಗುತ್ತದೆ. ಇದು ಮೂರು ಒಂದೇ ಇದರಲ್ಲಿ ಮಾಡಲಾಗುತ್ತದೆ. ಅದರ ಫಿನಿಶಿಂಗ್ ಬಹಳ ಉತ್ತಮವಾಗಿರುತ್ತದೆ. ಇದು ಎಲ್ಲಾ ವಿಧಾನಗಳಿಗೆ ಅನ್ವಯಿಸುತ್ತದೆ. ನಂಬರ್ ಒನ್ ನೋವು ಇಲ್ಲದ ವಿಧಾನವಾಗಿರುತ್ತದೆ.
ನಂಬರ್ ಟು, ಅದರಲ್ಲಿ ರಕ್ತ ನಷ್ಟವು ಹೆಚ್ಚು ಇರದು. ನಂಬರ್ ತ್ರೀ, ತಕ್ಷಣ ಕೆಲಸಕ್ಕೆ ಬರುವುದಾಗಿದೆ. ನಾವು ಹತ್ತರಿಂದ ಹದಿನೈದು ಹಿಂದಿರುಗಬಹುದು. ವಿಧಾನವು ಪ್ರಯಾಣವನ್ನು ಒಳಗೊಂಡಿರುತ್ತದೆ. ಖಂಡಿತವಾಗಿ ಆಹಾರವನ್ನು ತೆಗೆದುಕೊಳ್ಳಬಹುದು, ನಿಯಮಗಳು ಇಲ್ಲ. ಸರ್ಕಮ್ಸಿಷನ್ ಶಸ್ತ್ರಚಿಕಿತ್ಸೆಯ ಬಗ್ಗೆ ಹಲವಾರು ವಿಡಿಯೋಗಳಲ್ಲಿ ಇನ್ನಷ್ಟು ವಿವರಗಳಿವೆ ಮಾತನಾಡಿದೆವು. ನಮ್ಮ ಪ್ಲೇಲಿಸ್ಟ್ ಅದನ್ನು ಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಬಹುದು. ಹಾಗಾಗಿ ನಮ್ಮ ವಿಡಿಯೋ ದಾಖಲಾತಿಗಳು ಖಂಡಿತವಾಗಿ ಈ ನಿಮಿಷದಲ್ಲಿ ನಿಮಗೆ ಇಷ್ಟವಾಗುತ್ತವೆ. ಮಕ್ಕಳಿಗೆ ಲೈಕ್ ಮಾಡಿ, ಹಂಚಿಕೊಳ್ಳಿ. ಆರೋಗ್ಯಕರ ಜೀವನವನ್ನು ನಡೆಸಲು ಪ್ರೀತಿ.